ಸ್ನೇಹಿತರೆ, ಮೊನ್ನೆ ಮೊನ್ನೆಯಷ್ಟೇ ಗದಗ ಜಿಲ್ಲೆಯ ಲಕ್ಕುಂಡಿಯಲ್ಲಿ ಒಂದು ಮಡಕೆಯಲ್ಲಿ ಅರ್ಧ ಕೆಜಿಯಷ್ಟು ಚಿನ್ನ ಸಿಕ್ಕಿದ್ದು ಭಾರಿ ಸುದ್ದಿಯಾಗಿತ್ತು. ಅದನ್ನ ನೋಡಿ ಇಡೀ ರಾಜ್ಯವೇ ನಿಬ್ಬೆರಗಾಗಿತ್ತು. ನಮ್ಮ ಗತಕಾಲದ ವೈಭವ ಎಂಥದ್ದು ಅಂತ ಆ ಘಟನೆ ನಮಗೆಲ್ಲ ನೆನಪಿಸಿತ್ತು. ಇತಿಹಾಸಕಾರರು, ಜನಸಾಮಾನ್ಯರು ಅದಕ್ಕೆ ನಾನಾ ಥರದ ವಿಶ್ಲೇಷಣೆಗಳನ್ನ ಕೊಟ್ರು. ಆದ್ರೆ ನಾವಿವತ್ತು ನಿಮ್ ಮುಂದೆ ಇಡೋಕೆ ಹೊರಟಿರೋದು ಅರ್ಧ ಕೆಜಿ, ಒಂದು ಕೆಜಿ ಚಿನ್ನದ ಕಥೆಯಲ್ಲ, ಟನ್ ಗಟ್ಟಲೆ ರಾಶಿ ರಾಶಿ ಚಿನ್ನ ಕಣ್ಮರೆಯಾದ ರಹಸ್ಯದ ಬಗ್ಗೆ. ಒಂದು ಬಂಗಾರದ ನಗರಿ ರಕ್ತದ ಹೊಳೆಯಲ್ಲಿ ಮುಳುಗಿದ ಕರುಣಾಜನಕ ಕಥೆ ಬಗ್ಗೆ. ನಮ್ಮ ಕರ್ನಾಟಕದಲ್ಲಿ ಇಡೀ ಜಗತ್ತೇ ನಿಬ್ಬೆರಗಾಗಿ ನೋಡಿದಂತಹ ಆ ಕಾಲದ ಜಗತ್ತಿನ ಅತಿ ಶ್ರೀಮಂತ ಸಾಮ್ರಾಜ್ಯ ಅದೇ ವಿಜಯನಗರ ಸಾಮ್ರಾಜ್ಯ. ಹಕ್ಕಬುಕ್ಕರು ಕಟ್ಟಿ ಬೆಳೆಸಿದ the great empire. ಕೇವಲ ಐನೂರು ವರ್ಷಗಳ ಹಿಂದೆ ಇದೇ Hampi ಯ ಬೀದಿಗಳಲ್ಲಿ ವಜ್ರ ವೈಢೂರ್ಯಗಳನ್ನ ತರಕಾರಿ ಮಾರಿದ ಹಾಗೆ, ಬೇಳೆಕಾಳು ಮಾರಿದ ಹಾಗೆ ರಾಶಿ ಹಾಕಿ ಸೇರಿನಲ್ಲಿ ಅಳೆದು ಮಾರ್ತಿದ್ರು ಅಂದ್ರೆ ನೀವು ನಂಬ್ತೀರಾ? ಆದ್ರೆ ಒಂದೇ ಒಂದು ಯುದ್ಧ, ಕೇವಲ ಒಂದೇ ಒಂದು ಕರಾಳ ದಿನ ಇಡೀ ಸಾಮ್ರಾಜ್ಯವನ್ನೇ ನುಂಗಿ ಹಾಕಿತು. ಹಾಗಾದ್ರೆ ಆ ಯುದ್ಧದ ನಂತರ ವಿಜಯನಗರದ ಆ ಬೃಹತ್ ಚಿನ್ನದ ಖಜಾನೆ ಏನಾಯ್ತು? ಕಣ್ಣು ಕೋರೈಸೋ ಆ ರಾಶಿ ರಾಶಿ ವಜ್ರಗಳು ಎಲ್ಲಿಗೆ ಹೋದ್ವು? ಸುಲ್ತಾನರ ಕಣ್ಣು ತಪ್ಪಿಸಿ ಬರೋಬ್ಬರಿ ಐನೂರೈವತ್ತು ಆನೆಗಳ ಮೇಲೆ ತುಂಬಿ ಸಾಗಿಸಿದ ಆ ಮಹಾ ರಹಸ್ಯ ನಿಧಿ ಇಂದು ಎಲ್ಲಿದೆ? ಕೇರಳದ ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನದ ಬಿ ಓಲ್ಟ್ಗೂ ವಿಜಯನಗರದ ಚಿನ್ನಕ್ಕೂ ಇರೋ ಲಿಂಕ್ ಏನು? ಹೈದರಾಬಾದ್ನ Charminar ಕಟ್ಟೋದಕ್ಕೆ Hampi ಯ ಚಿನ್ನವೇ ಬಳಕೆಯಾಯ್ತಾ? ಇವತ್ತು ನಾವು ವಿಜಯನಗರದ ಪತನದ ಹಿಂದಿನ ಪಿನ್ ಟು ಪಿನ್ ಇತಿಹಾಸ ಮತ್ತು ಕಳೆದು ಹೋದ ಲಕ್ಷಾಂತರ ಕೋಟಿ ಮೌಲ್ಯದ ಚಿನ್ನದ ರಹಸ್ಯವನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತೀವಿ. ಒಂದೇ ಒಂದು ಸೆಕೆಂಡ್ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇದು MasthMagaa dot com, the city of gold, ಜಗತ್ತು ಬೆರಗಾದ ವಿಜಯನಗರದ ವೈಭವ. ಸ್ನೇಹಿತರೆ, ವಿಜಯನಗರ ಅಂದ್ರೆ ಅದು ಕೇವಲ ಒಂದು ರಾಜ್ಯ ಆಗಿರ್ಲಿಲ್ಲ, ಅದು ಇಡೀ ಭಾರತದ ಹೆಮ್ಮೆ. ಹದಿನಾರನೇ ಶತಮಾನದಲ್ಲಿ ಇಡೀ ಪ್ರಪಂಚದ ಕಣ್ಣು ಈ Hampi ಯ ಮೇಲಿತ್ತು. ಇವತ್ತಿನ ಲಂಡನ್, ನ್ಯೂಯಾರ್ಕ್ ಅಥವಾ ದುಬೈ ನಗರಗಳನ್ನ ನಾವು ಹೇಗೆ ನೋಡ್ತೀವಿ ಅಲ್ವಾ, ಅದಕ್ಕಿಂತ ನೂರು ಪಟ್ಟು ಶ್ರೀಮಂತವಾಗಿತ್ತು ಅಂದಿನ Hampi. ಇದು ಉತ್ಪ್ರೇಕ್ಷೆ ಅಲ್ಲ. ಆ ಕಾಲದಲ್ಲಿ ಭಾರತಕ್ಕೆ ಬಂದಿದ್ದ ಪರ್ಷಿಯಾದ ರಾಯಭಾರಿ ಅಬ್ದುಲ್ ರಜಾಕ್ ತನ್ನ ಪುಸ್ತಕದಲ್ಲಿ ಒಂದು ಮಾತು ಬರೀತಾನೆ. ಇಂತಹ ನಗರವನ್ನ ಈ ಭೂಮಿ ಮೇಲೆ ಮತ್ಯಾರೂ ನೋಡಿಲ್ಲ, ಯಾರ ಕಿವಿಯೂ ಇಂತಹ ವೈಭವವನ್ನ ಕೇಳಿಲ್ಲ. ಇದು ಆತ ಕೊಟ್ಟ ಸರ್ಟಿಫಿಕೇಟ್. ಯಾಕೆ ಅಂದ್ರೆ Hampi ಯ ಬಜಾರ್ಗಳಲ್ಲಿ ಬಂಗಾರವನ್ನ ತೂಕ ಮಾಡಿ ಮಾರ್ತಿರ್ಲಿಲ್ಲ, ಸೇರಿನಲ್ಲಿ ಅಳೆದು ಮಾರ್ತಿದ್ರು. ಮುತ್ತು ರತ್ನಗಳು ವಜ್ರಗಳು ರಸ್ತೆಯ ಬದಿಯಲ್ಲಿ ಕಡ್ಲೆಕಾಯಿ ಬಿದ್ದ ಹಾಗೆ ಬಿದ್ದಿರ್ತಿದ್ವು. ಶ್ರೀಕೃಷ್ಣ ದೇವರಾಯನ ಸುವರ್ಣ ಆಳ್ವಿಕೆಯಲ್ಲಿ ವಿಜಯನಗರದ ಖಜಾನೆಗಳಲ್ಲಿ ಎಷ್ಟೊಂದು ಸಂಪತ್ತು ಇತ್ತು ಅಂದ್ರೆ ಅದು ಜಗತ್ತಿನ ಒಟ್ಟು ಸಂಪತ್ತಿನ ಬಹುದೊಡ್ಡ ಪಾಲನ್ನ ಹೊಂದಿತ್ತು ಅಂತ ಹೇಳಲಾಗುತ್ತೆ. ಇಲ್ಲಿನ ದೇವಸ್ಥಾನದ ಗೋಪುರಗಳಿಗೆ ಸುಮ್ನೆ ಬಣ್ಣ ಬಳ್ದಿರ್ಲಿಲ್ಲ, ಅವು ಶುದ್ಧ ಬಂಗಾರದ ಕವಚದಿಂದ ಮಿಂಚ್ತಿದ್ವು. ವಿರೂಪಾಕ್ಷನ ದೇವಾಲಯ ಇರಬಹುದು, ವಿಜಯ ವಿಠ್ಠಲನ ದೇವಾಲಯ ಇರಬಹುದು, ಪ್ರತಿಯೊಂದು ಕಂಬದಲ್ಲೂ ಶ್ರೀಮಂತಿಕೆ ಎದ್ದು ಕಾಣ್ತಿತ್ತು. ಆದ್ರೆ ಸ್ನೇಹಿತರೆ, ಇದೇ ಈ ಅದ್ಭುತ ವೈಭವವೇ ವಿಜಯನಗರಕ್ಕೆ ಮುಳುವಾಯ್ತು. ಉತ್ತರದ ದಖನ್ ಸುಲ್ತಾನರ ಕಣ್ಣು ಕೆಂಪಾಗುವಂತೆ ಮಾಡಿತು. Hampi ಯ ಈ ಅದ್ಭುತ ಸಂಪತ್ತನ್ನ ಹೇಗಾದ್ರೂ ಮಾಡಿ ದೋಚ್ಬೇಕು, ಈ ಸಾಮ್ರಾಜ್ಯವನ್ನ ಮಣ್ಣುಗೂಡಿಸ್ಬೇಕು ಅನ್ನೋದು ಅವರ ಏಕೈಕ ಅಜೆಂಡಾ ಆಗಿತ್ತು. ರಕ್ಕಸ ತಂಗಡಿ ಸಾಮ್ರಾಜ್ಯವನ್ನೇ ಮುಳುಗಿಸಿದ ಮಹಾದ್ರೋಹ. ಜನವರಿ ಇಪ್ಪತ್ಮೂರು ಸಾವಿರದ ಐನೂರ ಅರವತ್ತೈದು ಇತಿಹಾಸದ ಗತಿಯನ್ನೇ ಬದಲಿಸಿದ ಕರಾಳ ದಿನವಿದು. ಇದನ್ನ ನಾವು ತಾಳಿಕೋಟೆ ಕದನ ಅಥವಾ ರಕ್ಕಸ ತಂಗಡಿ ಯುದ್ಧ ಅಂತ ಕರಿತೀವಿ. ಇದು ನಡೆದಿದ್ದು ಈಗಿನ ವಿಜಯಪುರದಿಂದ ಸುಮಾರು ಎಂಬತ್ತು ಕಿಲೋಮೀಟರ್ ದೂರದಲ್ಲಿರೋ ಕೃಷ್ಣಾ ನದಿ ತೀರದಲ್ಲಿ. ಅಂದು ಎಂಬತ್ತು ವರ್ಷದ ವೀರವೃದ್ಧ ವಿಜಯನಗರದ ಸರ್ವಾಧಿಕಾರಿ ಅಳಿಯ ರಾಮರಾಯನ ನೇತೃತ್ವದ ಬೃಹತ್ ಸೈನ್ಯದ ಎದುರು ಐದು ಶಾಹಿ ಸುಲ್ತಾನರ ಅಂದ್ರೆ ಬಿಜಾಪುರ, ಬೀದರ್, ಗೋಲ್ಕೊಂಡ, ಅಹಮದನಗರ್, ಬಿರಾರ್ ಒಕ್ಕೂಟ ನಿಂತಿತ್ತು. ಯುದ್ಧ ಶುರುವಾಯ್ತು. ಆರಂಭದಲ್ಲಿ ವಿಜಯನಗರದ ಸೈನ್ಯವೇ ಮೇಲುಗೈ ಸಾಧಿಸಿತ್ತು. ರಾಮರಾಯನ ತಂತ್ರಗಾರಿಕೆ ಮುಂದೆ ಸುಲ್ತಾನರ ಸೈನ್ಯ ಸೋಲೋ ಹಂತಕ್ಕೆ ಬಂದಿತ್ತು. ಇನ್ನೇನು ವಿಜಯನಗರದ ಧ್ವಜ ಹಾರೇ ಬೀಳ್ತು ಅನ್ನೋ ಟೈಮ್ನಲ್ಲಿ ಅಲ್ಲಿ ನಡೆದಿದ್ದೆ ಒಂದು ಭಯಾನಕ ದ್ರೋಹ. ವಿಜಯನಗರದ ಸೈನ್ಯದಲ್ಲಿ ಗಿಲಾನಿ ಸಹೋದರರು ಎಂಬ ಇಬ್ಬರು ಮುಸ್ಲಿಂ ಕಮಾಂಡರ್ಗಳಿದ್ರು. ರಾಮರಾಯ ಅವರನ್ನ ಸ್ವಂತ ಮಕ್ಕಳಿಗಿಂತ ಹೆಚ್ಚಾಗಿ ನಂಬಿದ್ದ. ಆದ್ರೆ ಕಡೆಯ ಕ್ಷಣದಲ್ಲಿ ಯುದ್ಧದ ಗತಿ ಬದಲಾಗೋ ಟೈಮ್ನಲ್ಲಿ ಅವರು ರಾಮರಾಯನ ಬೆನ್ನಿಗೆ ಚೂರಿ ಹಾಕಿದ್ರು. ತಮ್ಮ ಕೈಕೆಳಗಿದ್ದ ಸುಮಾರು ಎಂಬತ್ತು ಸಾವಿರ ಸೈನಿಕರೊಂದಿಗೆ ಅವರು ಶತ್ರು ಪಾಳೆಯ ಸೇರಿಕೊಂಡ್ರು. ಜಸ್ಟ್ ಇಮ್ಯಾಜಿನ್ ಮಾಡಿ, ನಮ್ಮೋರೇ ಅಂದ್ಕೊಂಡಿದ್ದ ಎಂಬತ್ತು ಸಾವಿರ ಸೈನಿಕರು ಒಮ್ಮೆಲೆ ತಿರುಗಿ ಬಿದ್ರೆ ಏನಾಗ್ಬೇಡ. ಈ ಅನಿರೀಕ್ಷಿತ ದ್ರೋಹದಿಂದ ವಿಜಯನಗರದ ಸೈನ್ಯಕ್ಕೆ ದಿಕ್ಕೇ ತೋಚದಂತಾಯ್ತು. ಗೊಂದಲದ ಲಾಭ ಪಡೆದ ಸುಲ್ತಾನರು ಎಂಬತ್ತು ವರ್ಷದ ರಾಮರಾಯನನ್ನ ಸೆರೆ ಹಿಡಿದ್ರು. ಅದೇ ರಣರಂಗದಲ್ಲಿ ಲಕ್ಷಾಂತರ ಸೈನಿಕರ ಎದುರೇ ರಾಮರಾಯನ ಶಿರಚ್ಛೇದ ಮಾಡಲಾಯಿತು. ಅವನ ತಲೆಯನ್ನ ಕತ್ತರಿಸಿ ಬರ್ಜಿಯ ತುದಿಗೆ ಸಿಕ್ಕಿಸಿ ಮೆರವಣಿಗೆ ಮಾಡಿದ್ರು. ನಾಯಕನಿಲ್ಲದ ಸೈನ್ಯ ಚೆಲ್ಲಾಪಿಲ್ಲಿಯಾಗಿ ಓಡಿತು. ವಿಜಯನಗರದ ಪತನಕ್ಕೆ ಶತ್ರುಗಳ ಶಕ್ತಿಗಿಂತ ಒಳಗಿನ ದ್ರೋಹವೇ ಪ್ರಮುಖ ಕಾರಣ ಆಯಿತು. ಅಲ್ಲಿಗೆ ಮುಗೀತು ದಕ್ಷಿಣ ಭಾರತದ ಹೆಮ್ಮೆಯ ಸೂರ್ಯ ಅಸ್ತನಾದ. Hampi ಯ ಲೂಟಿ, ಆರು ತಿಂಗಳು ನಡೆದ ಮಾರಣ ಹೋಮ. ಯುದ್ಧ ಗೆದ್ದ ಸುಲ್ತಾನರ ಸೇನೆ ಹಸಿದ ತೋಳಗಳಂತೆ Hampi ಗೆ ನುಗ್ಗಿತು. ನಂತರ ಅಲ್ಲಿ ನಡೆದಿದ್ದೇ ಸರ್ವನಾಶ, ಊಹಿಸಲು ಅಸಾಧ್ಯವಾದ ಮಾರಣ ಹೋಮ. ಮುಂದಿನ ಬರೋಬ್ಬರಿ ಆರು ತಿಂಗಳ ಕಾಲ Hampi ಯಲ್ಲಿ ಬೆಂಕಿ ಆರುತ್ತಲೇ ಇಲ್ಲ.
ಸುಲ್ತಾನರು ಸಿಕ್ಕ ಸಿಕ್ಕಲ್ಲಿ ಲೂಟಿ ಮಾಡಿದ್ರು. ವಿಠ್ಠಲ ದೇವಸ್ಥಾನದ ಆ ಜಗತ್ಪ್ರಸಿದ್ಧ ಸಂಗೀತ ಹೊರಹೊಮ್ಮೋ ಕಂಬಗಳನ್ನ ನೀವು ಇವತ್ತಿಗೂ ನೋಡ್ಬೋದು. ಅದನ್ನ ಅವರು ಸುತ್ತಿಗೆಯಿಂದ ಒಡೆದು ಹಾಕಿದ್ರು. ಯಾಕೊತ್ತಾ? ವಿಜಯನಗರದವರು ಈ ಕಂಬಗಳ ಒಳಗೆ ವಜ್ರದ ಹರಳುಗಳನ್ನ ಮತ್ತು ಚಿನ್ನವನ್ನ ತುಂಬಿಟ್ಟಿದ್ದಾರೆ ಅನ್ನೋ ಮೂಢನಂಬಿಕೆ ಅವ್ರಿಗಿತ್ತು. ಕಂಬದ ಒಳಗಿರೋ ಚಿನ್ನಕ್ಕಾಗಿ ಅದ್ಭುತವಾದ ಶಿಲ್ಪಕಲೆಯನ್ನ ನಾಶ ಮಾಡಿದ್ರು. ಹಜಾರ ರಾಮ ದೇವಸ್ಥಾನ, ಇದು ರಾಜಮನೆತನದ ಪ್ರೈವೇಟ್ ದೇವಸ್ಥಾನ ಆಗಿತ್ತು. ಅಲ್ಲಿನ ಪ್ರತಿ ಕೆತ್ತನೆಯನ್ನ ವಿರೂಪಗೊಳಿಸಿದ್ರು. ವಿಗ್ರಹಗಳ ಕೈಕಾಲು ಮುರಿದ್ರು. ಮಹಾನವಮಿ ದಿಬ್ಬದ ಕೆಳಗೆ ರಾಜರು ಸೀಕ್ರೆಟ್ ಆಗಿ ಖಜಾನೆ ಅಡಗಿಸಿಟ್ಟಿದ್ದಾರೆ ಅಂತ ಹೇಳಿ ಇಡೀ ನೆಲವನ್ನೇ ಅಗೆದು ಪುಡಿ ಪುಡಿ ಮಾಡಿದ್ರು. ಸುಲ್ತಾನರಿಗೆ ಕೇವಲ ದೋಚುವುದು ಮಾತ್ರ ಉದ್ದೇಶವಾಗಿರ್ಲಿಲ್ಲ. ಇಡೀ ವಿಜಯನಗರದ ಸಂಸ್ಕೃತಿಯನ್ನೇ, ಅಸ್ತಿತ್ವವನ್ನೇ ಅಳಿಸಿ ಹಾಕ್ಬೇಕಿತ್ತು. ಅದಕ್ಕಾಗಿ ಅವರು ಅರಮನೆಗಳಿಗೆ ಬೆಂಕಿ ಇಟ್ರು, ಸುಂದರ ಕಲಾಕೃತಿಗಳನ್ನ ನಾಶಪಡಿಸಿದ್ರು. ಒಂದು ಕಾಲದ ಸ್ವರ್ಗವಾಗಿದ್ದ Hampi ಆರು ತಿಂಗಳಲ್ಲಿ ಸ್ಮಶಾನವಾಯ್ತು. ಅಂದು ಹರಿದ ರಕ್ತದ ಕಲೆಗಳು ಇಂದಿಗೂ Hampi ಯ ಕಲ್ಲುಗಳ ಮೇಲಿವೆ ಅಂತ ಇತಿಹಾಸಕಾರರು ಹೇಳ್ತಾರೆ. ಗೋಲ್ಡನ್ ಎಕ್ಸಿಟ್, ಐನೂರೈವತ್ತು ಆನೆಗಳ ಮೇಲೆ ಸಾಗಿದ ರಹಸ್ಯ ನಿಧಿ. ಆದ್ರೆ ಸ್ನೇಹಿತರೆ, ಪಿಕ್ಚರ್ ಇನ್ನೂ ಬಾಕಿ ಇದೆ. ಸುಲ್ತಾನರು Hampi ಗೆ ಬಂದು ಲೂಟಿ ಮಾಡಿದ್ದು ನಿಜ, ಆದ್ರೆ ಅವರಿಗೆ ಸಿಕ್ಕಿದ್ದು ಸಾಮ್ರಾಜ್ಯದ ಸಂಪತ್ತಿನ ಒಂದು ಸಣ್ಣ ಭಾಗ ಮಾತ್ರ. ಹಾಗಾದ್ರೆ ಅಸಲಿ ಖಜಾನೆ ಏನಾಯ್ತು? ಇಲ್ಲಿ ನಾವು ಅಳಿಯ ರಾಮರಾಯನ ತಮ್ಮ ತಿರುಮಲ ದೇವರಾಯನ ಬುದ್ಧಿವಂತಿಕೆನ ಮೆಚ್ಚಲೇಬೇಕು. ತಾಳಿಕೋಟೆಯಲ್ಲಿ ಯುದ್ಧ ನಡೀತಿದ್ದಾಗ್ಲೇ ಸೋಲು ಕಟ್ಟಿಟ್ಟ ಬುತ್ತಿ ಅಂತ ಗೊತ್ತಾಗಿದ್ದೇ ತಡ ತಿರುಮಲ ದೇವ ಒಂದು ಮಾಸ್ಟರ್ ಪ್ಲಾನ್ ಮಾಡಿದ್ರು. ಸುಲ್ತಾನರು Hampi ಯನ್ನ ತಲುಪೋ ಮೊದ್ಲೇ ಅರಮನೆಯಲ್ಲಿದ್ದ ಅತಿ ಮುಖ್ಯವಾದ, ಅತಿ ಬೆಲೆ ಬಾಳೋ ಖಜಾನೆಯನ್ನ ಶಿಫ್ಟ್ ಮಾಡೋಕೆ ನಿರ್ಧರಿಸಿದ್ರು. ಇತಿಹಾಸದ ದಾಖಲೆಗಳ ಪ್ರಕಾರ ಬರೋಬ್ಬರಿ ಐನೂರೈವತ್ತು ಆನೆಗಳ ಮೇಲೆ ಸಾಮ್ರಾಜ್ಯದ ಅತಿ ಅಮೂಲ್ಯವಾದ ವಜ್ರದ ಹಾರಗಳು, ರತ್ನಗಳು ಮತ್ತು ಸಾವಿರಾರು ಕೆಜಿ ಚಿನ್ನದ ನಾಣ್ಯಗಳನ್ನ ಹೇರಿಸಿದ್ರು. ಆ ಐನೂರೈವತ್ತು ಆನೆಗಳ ಸಾಲು ಎಷ್ಟಿತ್ತು ಅಂದ್ರೆ ಮೈಲುಗಳಷ್ಟು ಉದ್ದವಿತ್ತಂತೆ. ಬದುಕಿ ಉಳಿದಿದ್ದ ರಾಜಮನೆತನದ ಹೆಂಗಸರು ಮತ್ತು ಮಕ್ಕಳನ್ನ ಕರೆದುಕೊಂಡು ಈ ಆನೆಗಳ ಜೊತೆ ರಾತ್ರೋರಾತ್ರಿ ದಕ್ಷಿಣದ ಕಡೆಗೆ ರಹಸ್ಯವಾಗಿ ಪಲಾಯನ ಮಾಡಿದ್ರು. ಸುಲ್ತಾನರು Hampi ಗೆ ಬರೋ ಹೊತ್ತಿಗೆ ಅಸಲಿ ಸಂಪತ್ತಿನ ಶೇಕಡ ಎಂಬತ್ತರಷ್ಟು ಭಾಗ ಅಲ್ಲಿಂದ ಮಾಯವಾಗಿತ್ತು. ಹಾಗಾದ್ರೆ ಈ ಐನೂರೈವತ್ತು ಆನೆಗಳು ಎಲ್ಲಿಗೆ ಹೋದ್ವು? ಆ ಚಿನ್ನವನ್ನ ಎಲ್ಲಿ ಬಚ್ಚಿಡಲಾಯ್ತು? ಪೆನುಗೊಂಡಕ್ಕ, ಚಂದ್ರಗಿರಿಗ ಅಥವಾ ಇನ್ಯಾವುದೋ ಸುರಕ್ಷಿತ ತಾಣಕ್ಕ? ಇದು ಇಂದಿಗೂ ಬಗೆಹರಿಯದ ನಿಗೂಢ ರಹಸ್ಯ. ಪೆನುಗೊಂಡ ಬೂದಿಯಿಂದ ಎದ್ದೇಳಲು ನಡೆಸಿದ ಹೋರಾಟ. Hampi ಸ್ಮಶಾನ ಆದ್ಮೇಲೆ ತಿರುಮಲ ದೇವರಾಯ ಇಂದಿನ ಆಂಧ್ರಪ್ರದೇಶದ ಪೆನುಗೊಂಡವನ್ನ ಹೊಸ ರಾಜಧಾನಿ ಮಾಡ್ಕೊಂಡ್ರು. ಇಲ್ಲಿಂದ ವಿಜಯನಗರದ ನಾಲ್ಕನೇ ಮತ್ತು ಕೊನೆಯ ರಾಜವಂಶ ಅರವೀಡು ವಂಶದ ಆಳ್ವಿಕೆ ಶುರುವಾಯ್ತು. ಪೆನುಗೊಂಡ ಒಂದು ಬೆಟ್ಟದ ಮೇಲಿರೋ ಬಲಿಷ್ಠ ಕೋಟೆ. ಶತ್ರುಗಳಿಗೆ ಅಲ್ಲಿಗೆ ಬರೋದು ಅಷ್ಟು ಸುಲಭವಾಗಿರ್ಲಿಲ್ಲ. ನಂತರ ಬಂದ ಎರಡನೇ ವೆಂಕಟಪತಿ ರಾಯ ಅವರ ಕಾಲದಲ್ಲಿ ಪೆನುಗೊಂಡ ಮತ್ತೆ ಶಕ್ತಿಯ ಕೇಂದ್ರವಾಯ್ತು. ಸುಮಾರು ಎಂಬತ್ತು ವರ್ಷಗಳ ಕಾಲ ವಿಜಯನಗರದ ರಾಜರು ಇಲ್ಲಿಂದಲೇ ಸಾಮ್ರಾಜ್ಯವನ್ನ ಮತ್ತೆ ಕಟ್ಟೋಕೆ ಟ್ರೈ ಮಾಡಿದ್ರು. ಆದ್ರೆ Hampi ಯಲ್ಲಿದ್ದ ಆ ಹಳೆಯ ವೈಭವ, ಆ ಗತ್ತು ಮತ್ತೆ ಮರಳಿ ಬರ್ಲೇ ಇಲ್ಲ. ಸುಲ್ತಾನರು ಸುಮ್ನೆ ಕೂರ್ಲಿಲ್ಲ. ಪೆನುಗೊಂಡದ ಮೇಲೂ ದಾಳಿ ಮಾಡ್ತಾನೆ ಇದ್ರು. ಅನಿವಾರ್ಯವಾಗಿ ರಾಜಧಾನಿ ಪೆನುಗೊಂಡದಿಂದ ಚಂದ್ರಗಿರಿಗೆ, ಅಲ್ಲಿಂದ ವೆಲ್ಲೂರ್ಗೆ ಬದಲಾಗುತ್ತಲೇ ಹೋಯ್ತು. ಕೊನೆಗೆ ಸಾಮಂತ ರಾಜರು ಸ್ವತಂತ್ರರಾದ್ರು. ಸಾಮ್ರಾಜ್ಯ ಸಂಪೂರ್ಣವಾಗಿ ಕಣ್ಮರೆಯಾಯಿತು. ಬಿ ಓಲ್ಟ್ ರಹಸ್ಯ, ವಿಜಯನಗರದ ಚಿನ್ನ ಕೇರಳದಲ್ಲಿದ್ಯಾ? ಈಗ ಈ ಕಥೆಯ ಕ್ಲೈಮ್ಯಾಕ್ಸ್ ಮತ್ತು ಅತಿ ದೊಡ್ಡ ಟ್ವಿಸ್ಟ್ ಇಲ್ಲಿದೆ ನೋಡಿ. ಎರಡು ಪ್ರಮುಖ ಪ್ರಶ್ನೆಗಳು. ಒಂದು, ಸುಲ್ತಾನರು ಹಂಪಿಯಿಂದ ದೋಚಿದ ಚಿನ್ನ ಏನಾಯ್ತು? ಎರಡನೇದು, ಐನೂರೈವತ್ತು ಆನೆಗಳ ಮೇಲೆ ಹೋದ ಚಿನ್ನ ಎಲ್ಲಿಗೆ ಹೋಯ್ತು? ಮೊದಲನೇ ಪ್ರಶ್ನೆಗೆ ಉತ್ತರ ಹೈದರಾಬಾದ್. ಇತಿಹಾಸಕಾರರ ಪ್ರಕಾರ ಹೈದರಾಬಾದ್ನ ಐಕಾನಿಕ್ Charminar ಕಟ್ಟೋದಕ್ಕೆ ಮತ್ತು ಗೋಲ್ಕೊಂಡ ಕೋಟೆಯನ್ನ ರೆನೋವೇಟ್ ಮಾಡೋಕೆ ಬಳಸಿದ್ದು ಇದೇ ಹಂಪಿಯ ಲೂಟಿ ಮಾಡಿದ ಸಂಪತ್ತು. ಕುತುಬ್ ಶಾಹಿ ಸುಲ್ತಾನರು ಹಂಪಿಯಿಂದ ಹೊತ್ತೊಯ್ದ ಅಪಾರ ಚಿನ್ನವನ್ನೇ ತಮ್ಮ ರಾಜ್ಯದ ಫೌಂಡೇಶನ್ ಆಗಿ ಬಳಸಿಕೊಂಡ್ರು. ಇದಕ್ಕೆ ನಿರ್ದಿಷ್ಟವಾದ ದಾಖಲೆ ಇಲ್ಲದೇ ಇರಬಹುದು, ಆದ್ರೆ ಇತಿಹಾಸದ ಕಾಮನ್ ಸೆನ್ಸ್ ನೋಡಿದ್ರೆ ಉತ್ತರ ಸಿಗತ್ತೆ. ಯಾಕಂದ್ರೆ ಸಾವಿರದ ಐನೂರ ಅರವತ್ತೈದರಲ್ಲಿ ಹಂಪಿಯಿಂದ ಲೂಟಿಯಾದ ಬೃಹತ್ ಸಂಪತ್ತು ಗೋಲ್ಕೊಂಡ ಸೇರುತ್ತೆ. ಸರಿಯಾಗಿ ಇಪ್ಪತ್ತಾರು ವರ್ಷಗಳ ನಂತರ ಅಂದ್ರೆ ಸಾವಿರದ ಐನೂರ ತೊಂಬತ್ತೊಂದರಲ್ಲಿ ಅಲ್ಲಿ ಬೃಹತ್ Charminar ತಲೆ ಎತ್ತುತ್ತೆ. ಅಲ್ಲಿವರೆಗೂ ಇಲ್ಲದ ಆರ್ಥಿಕ ಶಕ್ತಿ ಸುಲ್ತಾನರಿಗೆ ದಿಢೀರಂತ ಎಲ್ಲಿಂದ ಬಂತು? ಅದು ನಮ್ಮ ಹಂಪಿಯ ಚಿನ್ನದ ತಾಕತ್ತು ಅನ್ನೋದು ಇತಿಹಾಸಕಾರರ ಬಲವಾದ ವಾದ. ಅಂದ್ರೆ ಇವತ್ತು ಹೈದರಾಬಾದ್ನಲ್ಲಿ ಕಾಣೋ ವೈಭವದ ಹಿಂದೆ ಕನ್ನಡಿಗರ ಸಾಮ್ರಾಜ್ಯದ ಕಣ್ಣೀರು ಅಡಗಿದೆ ಅನ್ನೋದು ಕಟು ಸತ್ಯ. ಎರಡನೇ ಪ್ರಶ್ನೆ, ಐನೂರೈವತ್ತು ಆನೆಗಳ ನಿಧಿ. ಇದಕ್ಕೆ ಉತ್ತರ ಕೇರಳದ ತಿರುವನಂತಪುರಂನಲ್ಲಿರೋ ಶ್ರೀ ಅನಂತ ಪದ್ಮನಾಭ ಸ್ವಾಮಿ ದೇವಾಲಯದಲ್ಲಿ ಸಿಗ್ಬೋದು. ಜಗತ್ತಿನ ಅತಿ ಶ್ರೀಮಂತ ದೇವಾಲಯ ಇದು. ಕೆಲವು ವರ್ಷಗಳ ಹಿಂದೆ ಇಲ್ಲಿನ ನೆಲಮಾಳಿಗೆ ಅಥವಾ ಓಲ್ಟ್ಗಳನ್ನ ಓಪನ್ ಮಾಡಿದಾಗ ಅಲ್ಲಿ ಕೆಜಿಗಟ್ಲೆ ಚಿನ್ನ ಸಿಕ್ಕಿತ್ತು. ಆದ್ರೆ VaultB ಅನ್ನೋ ಬಾಗಿಲನ್ನ ಇಂದಿಗೂ ತೆರೆದಿಲ್ಲ. ಇತಿಹಾಸ ತಜ್ಞರ ಪ್ರಬಲವಾದ ವಾದ ಏನಂದ್ರೆ, ವಿಜಯನಗರದ ಅರವೀಡು ವಂಶದ ರಾಜರು ದಕ್ಷಿಣದ ತಿರುವಾಂಕೂರು ರಾಜರ ಜೊತೆ ತುಂಬಾ ಕ್ಲೋಸ್ ಆಗಿದ್ರು. ಸುಲ್ತಾನರ ದಾಳಿಯಿಂದ ಸಂಪತ್ತನ್ನ ರಕ್ಷಿಸೋದಕ್ಕೆ ಆ ಐನೂರೈವತ್ತು ಆನೆಗಳಲ್ಲಿದ್ದ ಬಹುಪಾಲು ಚಿನ್ನವನ್ನ ಈ ಪವಿತ್ರ ದೇವಾಲಯದ ನೆಲಮಾಳಿಗೆಯಲ್ಲಿ ತಂದು ಸುರಕ್ಷಿತವಾಗಿ ಅಡಗಿಸಿಟ್ಟಿರ್ಬೋದು. ಅದಕ್ಕೆ ಸಾಕ್ಷಿ ಅನ್ನೋ ಹಾಗೆ ಈಗಾಗ್ಲೇ ಓಪನ್ ಮಾಡಿರೋ ಓಲ್ಟ್ಗಳಲ್ಲಿ ವಿಜಯನಗರ ಕಾಲದ ವರಹ ನಾಣ್ಯಗಳು ರಾಶಿ ರಾಶಿ ಸಿಕ್ಕಿವೆ. ಅಂದ್ರೆ ಹಂಪಿಯ ಕಳೆದು ಹೋದ ಅಸಲಿ ಖಜಾನೆ ಇಂದಿಗೂ ಕೇರಳದ ಆ ರಹಸ್ಯ ಕೋಣೆಯ ಒಳಗೆ ಸುರಕ್ಷಿತವಾಗಿರ್ಬೋದು. ಇದೆಲ್ಲ ಒಂದ್ ಕಡೆ ಆದ್ರೆ ಸ್ವತಃ ಹಂಪಿಯೇ ಇಂದಿಗೂ ತಾನು ಬಂಗಾರದ ನಗರಿ ಅನ್ನೋದನ್ನ ಸಾಬೀತು ಮಾಡ್ತಿದೆ. ನಿಮ್ಗೊತ್ತಾ, ಇಂದಿಗೂ ಹಂಪಿಯಲ್ಲಿ ಜೋರಾಗಿ ಮಳೆ ಬಂದ್ರೆ ಸಾಕು, ನೆಲದ ಮಣ್ಣು ಕೊಚ್ಚಿ ಹೋದಾಗ ಅಲ್ಲಿನ ಜನರಿಗೆ ಸಣ್ಣ ಸಣ್ಣ ಚಿನ್ನದ ಹರಳುಗಳು, ಮುತ್ತುಗಳು, ಪುರಾತನ ನಾಣ್ಯಗಳು ಸಿಗುತ್ತಲೇ ಇರ್ತವೆ. ಎಂಬತ್ತರ ದಶಕದಲ್ಲಿ ಪುರಾತತ್ವ ಇಲಾಖೆ ಉತ್ಖನನ ಮಾಡಿದಾಗ ಮಡಕೆಗಟ್ಟಲೆ ಚಿನ್ನದ ಆಭರಣಗಳು ಸಿಕ್ಕಿದ್ವು. ಇದರ ಅರ್ಥ ಇಷ್ಟೇ, ಸುಲ್ತಾನರಿಗೆ ಸಿಕ್ಕಿದ್ದು ಕೇವಲ ಮೇಲ್ಪದರದ ಸಂಪತ್ತು ಮಾತ್ರ.
ಭೂಮಿಯ ಆಳದಲ್ಲಿ ಇಂದಿಗೂ ವಿಜಯನಗರದ ರಹಸ್ಯ ಖಜಾನೆಗಳು ಜೀವಂತವಾಗಿವೆ. ಇಂದಿಗೂ ನಿಧಿಗಳ್ಳರು ರಾತ್ರೋರಾತ್ರಿ Hampi ಯಲ್ಲಿ ಕದ್ದು ಮುಚ್ಚಿ ನೆಲ ಅಗೆಯುತ್ತಿರೋದೇ ಇದಕ್ಕೆ ಸಾಕ್ಷಿ. ಒಂದು ಭವ್ಯ ಸಾಮ್ರಾಜ್ಯ ದ್ರೋಹದ ಕಾರಣಕ್ಕೆ ಬಲಿಯಾಯಿತು. Hampi ಇವತ್ತು ಕೇವಲ ಕಲ್ಲುಗಳ ರಾಶಿಯಲ್ಲ, ಅದು ಭಾರತದ ಗತವೈಭವದ ಮೌನ ಸಾಕ್ಷಿ. ಆ ಆನೆಗಳ ಮೇಲೆ ಹೋದ ಸಂಪತ್ತು ಕೇರಳದಲ್ಲಿರ್ಲಿ ಅಥವಾ ಪೆನುಗೊಂಡದಲ್ಲಿರ್ಲಿ, ನಮ್ಮ ಹಿರಿಯರು ಕಟ್ಟಿದ ಆ ಅದ್ಭುತ ಕಲೆ ಮತ್ತು ಸಂಸ್ಕೃತಿ ಮಾತ್ರ ಇಂದಿಗೂ ಅಜರಾಮರ. ವಿಜಯನಗರದ ಈ ರೋಚಕ ಇತಿಹಾಸದ ಬಗ್ಗೆ ನೀವೇನಂತೀರಾ? Hampi ಯ ಅಸಲಿ ಖಜಾನೆ ನಿಜಕ್ಕೂ ಕೇರಳದ ಆ ರಹಸ್ಯ ಕೋಣೆಯಲ್ಲಿದ್ಯಾ, ಅಥವಾ ಲಕ್ಕುಂಡಿಯಲ್ಲಿ ಸಿಕ್ಕ ಹಾಗೆ ನಮ್ಮ ಕರ್ನಾಟಕದ ಮಣ್ಣಲ್ಲೇ ಇನ್ನೂ ಅಡಗಿದೆಯಾ? ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಇಂತಹ ಮತ್ತಷ್ಟು ಹಿಸ್ಟಾರಿಕಲ್ ಮತ್ತು Mystery ವಿಡಿಯೋಗಳಿಗಾಗಿ MasthMagaa ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.